ಆತ್ಮೀಯರೇ ನಮಸ್ಕಾರ. ಸ್ವಾತಂತ್ರ್ಯ ದಿನೋತ್ಸವ ಅಂದ್ರೆ ಏನು? ಗಣರಾಜ್ಯ ದಿನೋತ್ಸವ ಅಂದ್ರೆ ಏನು? ಇವೆರಡಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಏನು? ಈ ಎಲ್ಲ ಅಂಶಗಳನ್ನ ನಮ್ಮ ಪ್ರಾಥಮಿಕ ಶಾಲಾ ಮಕ್ಕಳಿಗೆ, ಅದರಲ್ಲೂ ಪೂರ್ವ ಪ್ರಾಥಮಿಕ ಶಾಲಾ ಹಂತದಲ್ಲಿರ್ತಕ್ಕಂಥ ಮಕ್ಕಳಿಗೆ ಹೇಳಲಿಕ್ಕೆ ಪ್ರಯತ್ನ ಪಟ್ಟೆ. ಆದರೆ ಮಕ್ಕಳ ಒಂದು ಮನಸ್ಸಿಗೆ ಅದು ನಾಟ್ಲಿಲ್ಲ. ಮಕ್ಕಳು ಏನ್ ಅನ್ಕೊಂಡಿರ್ತಾರೆ ಅಂತಂದ್ರೆ, ವರ್ಷದಲ್ಲಿ ಎರಡು ಹಬ್ಬ ಬರ್ತವೆ, ಜೆಂಡಾ ಹಬ್ಬ, ಜನವರಿ 26, ಆಗಸ್ಟ್ 15. ಅದರ ಹಿನ್ನೆಲೆಯನ್ನು ನಾವು ಪ್ರತಿ ಸಲ ಭಾಷಣದಲ್ಲಿ ಹೇಳಿದ್ರು ಕೂಡ ಅವರಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಆ ಹಂತದಲ್ಲಿರ್ತಕ್ಕಂಥ ಮಕ್ಕಳಿಗೆ ಮತ್ತು ಅನಕ್ಷರಸ್ಥರಿಗೂ ಕೂಡ ಕತೆಗಳ ಮೂಲಕ ಹೇಳಿದ್ರೆ ಮಕ್ಕಳಿಗೆ ಸಾಮಾನ್ಯವಾಗಿ ಕತೆಗಳಂದ್ರೆ ಬಹಳನೇ ಇಷ್ಟ. ಈ ಒಂದು ಅಂಶಗಳನ್ನ, ಈ ಒಂದು ಪರಿಕಲ್ಪನೆಗಳನ್ನ ಕತೆಯ ಮೂಲಕ ಹೇಳಿದ್ರೆ ಮಕ್ಕಳಿಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನೊಂದು ಪುಟ್ಟ ಕಥೆಯನ್ನ ಹೇಳಿದ್ದೆ. ಆ ಕಥೆಯನ್ನ ನಮ್ಮ ಮಕ್ಕಳಿಗೆ ಹೇಳಿದಾಗ ಈ ಒಂದು ಎರಡು ಅಂಶಗಳನ್ನ, ಸ್ವಾತಂತ್ರ್ಯ ಮತ್ತು ಸಂವಿಧಾನ, ಈ ಎರಡು ಪರಿಕಲ್ಪನೆಗಳನ್ನ ಅತ್ಯಂತ ಸುಲಭವಾಗಿ ಅರ್ಥ ಮಾಡಿಕೊಂಡ್ರು. ಅವರ ಮುಖದಲ್ಲಿರ್ತಕ್ಕಂಥ ನಗು ನನಗೆ ಈ ವಿಡಿಯೋ ಮಾಡಲಿಕ್ಕೆ ಸ್ಫೂರ್ತಿಯನ್ನು ಕೊಡ್ತು. ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ ಆ ಕಥೆಯನ್ನ. ಒಂದು ಸುಂದರವಾಗಿರ್ತಕ್ಕಂಥ ಕಾಡಿತ್ತು. ಆ ಕಾಡಿನಲ್ಲಿ ಸಾಕಷ್ಟು ಗಿಡ ಮರಗಳಿದ್ವು. ಪ್ರಾಣಿ ಪಕ್ಷಿಗಳೆಲ್ಲ ಸಂತೋಷದಿಂದ ಸುಖವಾಗಿ ಜೀವನವನ್ನು ನಡೆಸ್ತಾ ಇದ್ವು. ಆ ಕಾಡಿನಲ್ಲಿಯೇ ಅತ್ಯಂತ ಸುಂದರವಾಗಿರ್ತಕ್ಕಂಥ ಒಂದು ಮರ ಇತ್ತು. ಆ ಮರ ಆ ಕಾಡಿನ ಇಡೀ ಕಾಡಿನಲ್ಲಿಯೇ ಅತ್ಯಂತ ಸುಂದರವಾಗಿತ್ತು. ಅದಕ್ಕೊಂದು ವಿಶೇಷತೆ ಇತ್ತು. ಆ ಮರದ ತುಂಬ ಹಣ್ಣು ಹಂಪಲೆಗಳು ತುಂಬಿ ತುಳುಕ್ತಾ ಇದ್ವು. ಆ ಮರ ಹೂಗಳಿಂದ, ಹಣ್ಣುಗಳಿಂದ, ಹಚ್ಚ ಹಸುರಿನಿಂದ ಕಂಗೊಳಿಸ್ತಾ ಇತ್ತು. ಆದ್ರಿಂದಲೇ ಆ ಒಂದು ಮರಕ್ಕೆ ಸಾಕಷ್ಟು ಪಕ್ಷಿಗಳು, ನಾನಾ ಜಾತಿಯ ಪಕ್ಷಿಗಳು ಬಂದು ಗೂಡನ್ನ ಕಟ್ಕೊಂಡು ಸುಖವಾಗಿ ಸಂಸಾರ ಹೂಡ್ಕೊಂಡು ಇದ್ವು. ಹೀಗೆ ಇರ್ಬೇಕಾದ್ರೆ ಒಂದು ದಿನ ಆ ಕಾಡಿಗೆ ಬೇಟೆಗಾರರ ಒಂದು ಗುಂಪು ಬಂತು. ಬೇಟೆಗಾರರ ಗುಂಪು ಆ ಕಾಡಿಗೆ ಬಂದಾಗ ಅವರ ಕಣ್ಣು ಈ ಮರದ ಮೇಲೆ ಬಿತ್ತು. ಆ ಮರವನ್ನು ನೋಡಿದ್ದೇ ತಡ ಅವರು ಆ ಪಕ್ಷಿಗಳನ್ನ ಹೇಗಾದ್ರೂ ಮಾಡಿ ಓಡಿಸಿ ಅಲ್ಲಿರ್ತಕ್ಕಂಥ ಹಣ್ಣುಗಳನ್ನೆಲ್ಲ ತಗೊಂಡು ಆ ಮರವನ್ನು ತಮ್ಮ ವಶಕ್ಕೆ ಪಡಿಸ್ಕೊಳ್ಬೇಕು ಅಂತ ಅನ್ಕೊಂಡ್ರು.
ಆ ಪಕ್ಷಿಗಳನ್ನ ಓಡಿಸ್ಬಿಡ್ಬೋದು, ಆಮೇಲೆ ತಮ್ಮ ಕೆಲಸಗಳನ್ನ ಮಾಡ್ಕೊಳ್ಬಹುದು ಅಂತೇಳಿ ಅವ್ರು ಅನ್ಕೊಂಡ್ರು. ಹೋಗಿ ಆ ಪಕ್ಷಿಗಳನ್ನ ಓಡಿಸ್ಲಿಕ್ಕೆ ಪ್ರಯತ್ನಿಸಿದ್ರು. ಆದ್ರೆ ಆ ಒಂದು ಪ್ರಯತ್ನ ವಿಫಲ ಆಯ್ತು. ಅವ್ರು ಅನ್ಕೊಂಡಷ್ಟು ಸುಲಭವಾಗಿ ಆ ಪಕ್ಷಿಗಳು ಆ ಗೂಡಿನಿಂದ ಬಿಟ್ಟು ಬೇರೆ ಕಡೆ ಹೋಗ್ಲಿಲ್ಲ. ಸರಿ ಅಂತೇಳಿ ಆ ಪಕ್ಷಿಗಳನ್ನ ಹೆದರಿಸಿದ್ರು, ಅವುಗಳನ್ನ ಬೇರೆ ಕಡೆ ಕಳಿಸಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಆ ಪಕ್ಷಿಗಳು ಅಲ್ಲಿಂದ ಕದಲ್ಲೇ ಇಲ್ಲ. ಸರಿ, ಈ ಪಕ್ಷಿಗಳು ಏನ್ ಮಾಡಿದ್ರು ಹೋಗ್ತಾ ಇಲ್ಲ ಅಂತ ಹೇಳಿ ದೊಡ್ಡದಾಗಿರ್ತಕ್ಕಂಥ ಒಂದು ಬಲೆಯನ್ನ ತಗೊಂಬಂದ್ರು. ಆ ಒಂದು ಬಲೆ ಯಾವ ತರ ಇತ್ತು ಅಂತಂದ್ರೆ, ಆ ಇಡೀ ಮರಕ್ಕೆ ಆಗೋಷ್ಟು ಬಲೆ ಇತ್ತು. ಆ ಬಲೆಯನ್ನ ಆ ಒಂದು ಮರದ ಮೇಲೆ ಹಾಕಿದ್ರು. ಆದ್ಮೇಲೆ ಆ ಮರದ ಮೇಲೆ ಇರ್ತಕ್ಕಂಥ ಪಕ್ಷಿಗಳ ಗೂಡುಗಳನ್ನ ಅಲ್ಲಾಡಿಸಿದ್ರು. ಆ ಪಕ್ಷಿಗಳಿಗೆ ನಾನಾ ರೀತಿಯ ತೊಂದರೆಗಳನ್ನ ಕೊಟ್ಟರು, ಹಿಂಸಿಸಿದ್ರು, ಗೂಡುಗಳನ್ನ ಕೆಡಿಸಿದ್ರು. ಏನ್ ಮಾಡಿದ್ರು ಕೂಡ ಆ ಪಕ್ಷಿಗಳು ಅಲ್ಲಿಂದ ತಮ್ಮ ಗೂಡಿನಿಂದ ಬಿಟ್ಟು ಹೋಗ್ಲೇ ಇಲ್ಲ. ಆ ಹೋಗದೆ ಇರೋದು ಅಷ್ಟೇ ಅಲ್ಲದೆ ಆ ಪಕ್ಷಿಗಳು ಈ ತರ ನಮ್ಮನ್ನ ಹಿಂಸಿಸ್ತಾ ಇದ್ದಾರಲ್ಲ ಅಂತೇಳಿ ತಮ್ಮ ತಮ್ಮೊಳಗೆ ಚರ್ಚಿಸ್ಕೊಂಡ್ವು. ಅವೆಲ್ಲವೂ ಕೂಡಿ ತಮ್ಮ ಭಾಷೆಯಲ್ಲೇ ಮಾತನಾಡುತ್ತಾ ಒಂದು ಉಪಾಯವನ್ನ ಮಾಡಿಕೊಂಡ್ವು. ಏನು ಆ ಉಪಾಯ ಅಂತಂದ್ರೆ, ಎಲ್ಲವೂ ಸೇರಿ ಆ ಪಕ್ಷಿಗಳೆಲ್ಲವೂ ಒಮ್ಮೆಲೆ ಒಟ್ಟಿಗೆ ಹಾರೋಣ ಅಂತೇಳಿ ಅನ್ಕೊಂಡ್ವು. ತಮ್ಮ ಉಪಾಯದಂತೆ ಎಲ್ಲ ಪಕ್ಷಿಗಳು ಒಟ್ಟಿಗೆ ಮೇಲ್ ಹಾರಿದ್ವು. ಏನಾಗುತ್ತೆ, ಆ ಒಂದು ಒಮ್ಮೆಲೆ ಒಟ್ಟಿಗೆ ಹಾರಿರ್ತಕ್ಕಂಥ ಒಂದು ರಭಸಕ್ಕೆ ಆ ಬಲೆನೇ ಹರ್ಕೊಂಡೋಯ್ತು. ಬಲೆಯಿಂದ ಹೊರ ಬಂದಿರ್ತಕ್ಕಂಥ ಪಕ್ಷಿಗಳು ಆ ಒಂದು ಬೇಟೆಗಾರರ ಮೇಲೆ ದಾಳಿ ಮಾಡಿದ್ವು. ಆ ಬೇಟೆಗಾರರನ್ನ ಅಲ್ಲಿಂದ ಓಡಿಸಿದ್ವು. ಹೀಗೆ ಆ ಬೇಟೆಗಾರರು ಆ ಒಂದು ಪಕ್ಷಿಗಳಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಬೇರೆ ಕಡೆ ಹೋಗ್ತಾನೇ ಇದ್ರು. ಅಲ್ಲಿಂದ ಊಟಕ್ಕಿದ್ರು. ಇನ್ನೊಂದ್ಸಲ ಆ ಒಂದು ಮರದ ತಂಟೆಗೆ, ಆ ಒಂದು ಕಾಡಿನ ತಂಟೆಗೆ ಆ ಬೇಟೆಗಾರರು ಬರಲೇ ಇಲ್ಲ. ಕತೆ ಇಲ್ಲಿಗೆ ಮುಗ್ದಿಲ್ಲ. ಈ ಪಕ್ಷಿಗಳೆಲ್ಲ ಆ ಬೇಟೆಗಾರರನ್ನ ಆ ಕಾಡಿನಿಂದ ಅಟ್ಟಿದ ಮೇಲೆ ಈ ಮರಳಿ ಆ ಪಕ್ಷಿಗಳೆಲ್ಲವೂ ಬಂದು ತಮ್ಮ ಮರಕ್ಕೆ ಹತ್ರ ಬಂದವು. ಆ ಮರದ ಹತ್ರ ಬಂದು ನೋಡ್ತವೆ, ಈಗಾಗಲೇ ಗೂಡುಗಳೆಲ್ಲ ಹಾಳಾಗ್ಬಿಟ್ಟಿದ್ದಾವೆ. ಈ ಸಲ ನಾವು ಈ ಒಂದು ಮರದ ಮೇಲೆ ಹೊಸದಾಗಿ ಒಂದು ಒಳ್ಳೆಯ ಗೂಡನ್ನು ಕಟ್ಟಬೇಕು ಅಂತೇಳಿ ಆಲೋಚನೆ ಮಾಡಿದ್ವಿ. ಆ ಗೂಡನ್ನ ಕಟ್ಟಿಕೊಳ್ಳೋದ್ರ ಜೊತೆಗೆ ತಮ್ಮ ಬದುಕನ್ನು ಕೂಡ ಹೊಸದಾಗಿ ಕಟ್ಕೊಳ್ಬೇಕು ಅಂತ ಅನ್ಕೊಂಡ್ರು.
ಅವು ತಮ್ಮಲ್ಲಿಯೇ ಒಂದು ಹಿರಿಯ ಪಕ್ಷಿಗಳ ಸಲಹೆಯನ್ನು ಕೋರಿದವು. ತಮ್ಮಲ್ಲಿಯೇ ಕೆಲವು ನಾಯಕರನ್ನ ಆಯ್ಕೆ ಮಾಡಿಕೊಂಡ್ವು. ಎಲ್ಲವೂ ಕೂತು ಚರ್ಚೆ ಮಾಡಿದ್ವು. ಯಾರ್ಯಾರು ಯಾವ ಕೆಲಸ ಮಾಡಬೇಕು, ಯಾವ ರೀತಿ ಇರಬೇಕು, ಯಾರಾದರೂ ತಪ್ಪು ಮಾಡಿದ್ರೆ ಯಾವ ಶಿಕ್ಷೆ ಕೊಡಬೇಕು, ಎಲ್ಲರೂ ಸೇರಿ ಆ ಮರವನ್ನ ಹೇಗೆ ನೋಡ್ಕೋಬೇಕು, ಆ ಮರದ ಬೆಳವಣಿಗೆಗೆ ಯಾವ ರೀತಿ ಸಹಾಯ ಮಾಡಬೇಕು ಎಂಬಿತ್ಯಾದಿ ಎಲ್ಲ ಅಂಶಗಳನ್ನ ಚರ್ಚೆ ಮಾಡಿ ಆ ಒಂದು ಮರದ ಮೇಲೆ ಅಲ್ಲಿರ್ತಕ್ಕಂಥ ಒಂದು ಎಲೆಗಳಿರ್ತಾವಲ್ಲ, ಆ ಎಲೆಗಳನ್ನ ತಗೊಂಡು ತಮ್ಮ ಕೊಕ್ಕಿನಿಂದಲೇ ಸುಂದರವಾಗಿ ತಮ್ಮ ಒಂದು ನಿಯಮಗಳನ್ನ ಬರ್ಕೊಂಡು ಸುಂದರವಾಗಿರ್ತಕ್ಕಂಥ ಒಂದು ಎಲೆಗಳ ಪುಸ್ತಕವನ್ನ ಮಾಡಿಕೊಂಡ್ವು. ಎಲ್ಲವೂ ಅವತ್ತು ಆ ಪುಸ್ತಕದಲ್ಲಿ ಯಾವ ತರ ಏನ್ ಬರ್ಕೊಂಡಿದ್ದವೋ ಜೀವನ ಆ ಥರವೇ ಜೀವನ ಮಾಡಬೇಕು ಅಂತೇಳಿ ಅಂದ್ಕೊಂಡ್ರು. ಅಂದಿನಿಂದ ಆ ಪಕ್ಷಿಗಳ ಜೀವನ ಅತ್ಯಂತ ಸಂತೋಷವಾಗಿತ್ತು. ಅವೆಲ್ಲವೂ ಆ ಒಂದು ಪುಸ್ತಕದ ಎಲೆಗಳಲ್ಲಿ ಏನು ನಿಯಮ ಬರ್ಕೊಂಡಿದ್ವಲ್ಲ ಅದೇ ಥರ ನಡ್ಕೊಂತ ಬಂದ್ವು. ತಮ್ಮ ಜೀವನವನ್ನ ಸುಖಮಯ ಮಾಡ್ಕೊಂಡ್ವು. ಜೊತೆಗೆ ಆ ಮರದ ಬೆಳವಣಿಗೆಗೆ ಸಹಾಯ ಮಾಡಿದ್ವು. ಆಗ ಮರ, ಆ ಪಕ್ಷಿಗಳು ಎರಡೂ ಸಂತೋಷದಿಂದ ಸುಖ ಜೀವನವನ್ನ ನಡೆಸ್ತಾ ಇದ್ವು. ಇಲ್ಲಿಗೆ ಕತೆ ಮುಗೀತು. ಈ ಒಂದು ಕಥೆಯನ್ನ ಗಮನಿಸಿದ್ರೆ ಈ ಒಂದು ಕಥೆಯಲ್ಲಿ ಮೂರು ಅಂಶಗಳನ್ನ ಗಮನಿಸೋಣ. ಒಂದು ಮರ, ಇನ್ನೊಂದು ಬೇಟೆಗಾರರು, ಮತ್ತೊಂದು ಎಲೆಗಳ ಪುಸ್ತಕ. ಇಲ್ಲಿ ನಾವು ನೋಡೋದಾದ್ರೆ ನಮ್ಮ ದೇಶ ಮರದ ರೀತಿ ಇತ್ತು, ಸಂಪದ್ಭರಿತವಾಗಿತ್ತು, ಅತ್ಯಂತ ಸುಂದರವಾಗಿತ್ತು. ಆಗ ಬೇಟೆಗಾರರು ಬಂದ್ರಲ್ಲ, ಅದೇ ತರ ನಮ್ಮ ಬೇರೆ ದೇಶದಿಂದ ಬಂದಿರತಕ್ಕಂಥ ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದ್ರು. ಆ ಮರದ ಪಕ್ಷಿಗಳನ್ನ ಆ ಬೇಟೆಗಾರರು ಯಾವ ತರ ತೊಂದರೆ ಕೊಟ್ಟರು, ಅದೇ ತರ ಬ್ರಿಟಿಷರು ಬಂದು ನಮ್ಮ ಸ್ವಾತಂತ್ರ್ಯವನ್ನ ಕಸ್ಕೊಂಡು ಅವ್ರು ಹೇಳಿದ ರೀತಿನೇ ನಡ್ಕೊಳ್ಬೇಕಂತೇಳಿ ಒತ್ತಾಯ ಮಾಡಿದ್ರು. ಬೇಟೆಗಾರರು ಮರದ ಮೇಲೆ ಯಾವ ತರ ಬಲೆ ಹಾಕಿದ್ರೋ ಅದೇ ತರ ಬ್ರಿಟಿಷರು ನಮ್ಮ ಸ್ವಾತಂತ್ರ್ಯವನ್ನ ಕಿತ್ಕೊಂಡು ಅವರ ಒಂದು ಆಡಳಿತದ ಹಿಡಿತದಲ್ಲಿ ಇಟ್ಕೊಳ್ಬೇಕಂತ ನೋಡಿದ್ರು. ಆಗ ಪಕ್ಷಿಗಳೆಲ್ಲ ಏನ್ ಮಾಡಿದ್ವು, ಆ ಬಲೆಯನ್ನೇ ಕಿತ್ತಾಕಿ ಸ್ವಾತಂತ್ರ್ಯವನ್ನ ಯಾವ ರೀತಿ ಪಡ್ಕೊಂಡ್ವು, ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರಮುಖರೆಲ್ಲರೂ ಸೇರಿ ಆ ಒಂದು ಅವ್ರು ಹಾಕಿರ್ತಕ್ಕಂಥ ಒಂದು ಆಡಳಿತದ ಬಲೆಯಿಂದ ಹೊರಗೆ ಬಂದ್ರು. ಗಾಂಧೀಜಿಯ ನೇತೃತ್ವದಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು. 1947 ಆಗಸ್ಟ್ 15ರಂದು. ಅದೇ ದಿನ ನಾವು ಸ್ವಾತಂತ್ರ್ಯ ದಿನ ಅಂತ ಕರಿತೀವಿ. ಪ್ರತಿ ಸಲ ಆಗಸ್ಟ್ 15ರಂದು ನಾವು ಸ್ವಾತಂತ್ರ್ಯ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ.
ಈಗ ಅರ್ಥ ಆಯ್ತಲ್ಲ ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೇನು, ಸ್ವಾತಂತ್ರ್ಯ ಅಂದ್ರೇನು? ಬಲೆಯಿಂದ ಹೊರಗೆ ಬಂದಿರ್ತಕ್ಕಂಥ ಪಕ್ಷಿಗಳು ಯಾವ ತರ ಸ್ವಾತಂತ್ರ್ಯವನ್ನು ಅನುಭವಿಸಿದ್ವೋ ಅದೇ ತರ ನಮ್ಮ ದೇಶದಲ್ಲಿರ್ತಕ್ಕಂಥ ಜನ ಸ್ವಾತಂತ್ರ್ಯವಾಗಿ ಸಂತೋಷವಾಗಿದ್ರು. ಆದ್ರೆ ಪಕ್ಷಿಗಳು ಬೇಟೆಗಾರರು ಹೋದ್ಮೇಲೆ ತಮ್ಮ ಗೂಡುಗಳನ್ನ, ತಮ್ಮ ಬದುಕುಗಳನ್ನ ಮತ್ತೊಮ್ಮೆ ಹೊಸದಾಗಿ ಕಟ್ಕೊಂಡ್ವ ಪಕ್ಷಿಗಳೆಲ್ಲವೂ. ಅದೇ ರೀತಿ ನಮ್ಮ ದೇಶದಲ್ಲಿರ್ತಕ್ಕಂಥ ಜನತೆ, ನಾಯಕರು ನಮ್ಮ ಬದುಕನ್ನ ನಾವು ಹೊಸದಾಗಿ ಕಟ್ಕೊಳ್ಳೋಣ, ಯಾರ್ಯಾರು ಯಾವ ಕೆಲಸಗಳನ್ನ ಮಾಡಬೇಕು, ಏನೇನ್ ಮಾಡಬೇಕು, ನಮ್ಮ ಆಡಳಿತ ಯಾವ ರೀತಿ ಇರಬೇಕು ಅನ್ನೋದನ್ನ ಬೇರೆ ದೇಶದಲ್ಲಿರ್ತಕ್ಕಂಥ ಒಂದು ಬೇರೆ ಬೇರೆ ಆಡಳಿತದ ಕ್ರಮಗಳನ್ನ ಒಂದು ಪರಿಶೀಲನೆ ಮಾಡಿ ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ನಿಯಮಗಳನ್ನು ರೂಪಿಸಿದ್ರು. ಅವನ್ನೆಲ್ಲವನ್ನ ಬರ್ಕೊಂಡ್ರು. ಅದೇ ಬೃಹತ್ ಪುಸ್ತಕವಾಯಿತು. ಅಲ್ಲಿರ್ತಕ್ಕಂಥ ಪಕ್ಷಿಗಳು ತಮ್ಮ ನಿಯಮಗಳನ್ನೆಲ್ಲ ಎಲೆಗಳ ಮೇಲೆ ಬರ್ಕೊಂಡ್ವಲ್ಲ, ಅದೇ ಥರ ಇಲ್ಲಿ ಆ ಎಲ್ಲರೂ ಆ ಒಂದು ಆಡಳಿತವನ್ನು ಯಾವ ಥರ ಮಾಡಬೇಕು ಅಂತೇಳಿ ಒಂದು ಬೃಹತ್ತಾಗಿರ್ತಕ್ಕಂಥ ಒಂದು ಪುಸ್ತಕದಲ್ಲಿ ಬರೆದ್ರು. ಡಾಕ್ಟರ್ BR ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಈ ಒಂದು ಪುಸ್ತಕ ಸಿದ್ಧ ಆಯಿತು. ಅದನ್ನೇ ನಾವು ಸಂವಿಧಾನ ಅಂತ ಕರಿತೀವಿ. ಈ ಒಂದು ಸಂವಿಧಾನವನ್ನ 1950 ಜನವರಿ 26ರಂದು ಜಾರಿಗೆ ತಂತು ನಮ್ಮ ದೇಶ. ಆ ದಿನದಂದೇ ನಾವು ಪ್ರತಿ ವರ್ಷ ಜನವರಿ 26ರಂದು ಗಣರಾಜ್ಯ ದಿನೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಈಗ ಗೊತ್ತಾಯ್ತಾ ಗಣರಾಜ್ಯ ದಿನೋತ್ಸವ ಅಂದ್ರೆ ಏನು ಅಂತೇಳಿ? ಇಲ್ಲಿ ನಾವು ಸ್ವಾತಂತ್ರ್ಯ ಮತ್ತು ಸಂವಿಧಾನ, ಒಂದು ದೇಶ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಸ್ವಾತಂತ್ರ್ಯವೂ ಬೇಕು, ಗಣರಾಜ್ಯವಾಗ್ಲೂ ಬೇಕು. ಸ್ವಾತಂತ್ರ್ಯ ಮತ್ತು ಸಂವಿಧಾನ ಒಂದು ದೇಶದ ಎರಡು ಕಣ್ಣುಗಳಿದ್ದಂತೆ. ಯಾವುದೇ ದೇಶ ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕು ಅಂತಂದ್ರೆ ಇವೆರಡು ಅಗತ್ಯವಾಗಿ ಬೇಕು. ಈ ವಿಡಿಯೋ, ಈ ಒಂದು ಕಥೆ ನಿಮ್ಮ ಮಕ್ಕಳಿಗೆ ತೋರಿಸಿ, ನೀವಾದ್ರೂ ಮಕ್ಕಳಿಗೆ ಹೇಳಿ. ಈ ಒಂದು ಪರಿಕಲ್ಪನೆಗಳನ್ನ ನನಗಿಂತಲೂ ಚೆನ್ನಾಗಿ ನೀವು ಹೇಳ್ತೀರಾ ಅಂತ ಅನ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನೋಡೋದಕ್ಕಾಗಿ, ಈ ಕಥೆಯನ್ನು ಕೇಳಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಅತ್ಯಂತ ಹೃತ್ಪೂರ್ವಕ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಕೆಳಗಡೆ ಕಾಣ್ತಕ್ಕಂಥ ಒಂದು ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿ. ಈ ಥರ ಮಾಡೋದ್ರಿಂದ ನಾನು ಮಾಡ್ತಕ್ಕಂಥ ಹೊಸ ವಿಡಿಯೋಗಳು ನೇರವಾಗಿ ನಿಮಗೆ ತಲುಪ್ತವೆ. ಎಲ್ಲರಿಗೂ ಧನ್ಯವಾದಗಳು.